Santosh Lad foundation ಇದು ಯಾರು ಕಣ್ಣೀರಾಗ್ತಾರೆ ಅವ್ರಿಗೆ ಕಣ್ಣೀರನ್ನು ಒರೆಸುವ ಫೌಂಡೇಶನ್ ಇದು.
ಮಠಾಧೀಶರು ಮಾತ್ರ ಅಲ್ಲ, ಜೊತೆಗೆ ಇಲ್ಲಿ ಭಾವೈಕ್ಯತೆ ಸಂಗಮವನ್ನು ನೀವು ಕಾಣ್ಬೋದು. ಇಲ್ಲಿ ಮೌಲ್ವಿಗಳಿದ್ದಾರೆ, ಮೌಲಾನವರಿದ್ದಾರೆ, ಫಾದರ್ಗಳಿದ್ದಾರೆ ಮತ್ತು ಎಲ್ಲ ಪರಂಪರೆಯ ಮಠಾಧೀಶರಿದ್ದಾರೆ. ಒಳ್ಳೆಯ ಕೆಲಸ ಮಾಡುವಾಗ ಹಿಂದೆ ಸರಿಬಾರ್ದು, ಮುಂದೆ ಬಂದು ಕೆಲಸ ಮಾಡಬೇಕು ನೀವು. ಯಾಕಂದ್ರೆ ನಾವು ನಿಮ್ಮ ಹಿಂದಿದ್ದೀವಿ.
ಇವತ್ತು ನೂರಾರು ಆಟೋಗಳು ಏನ್ ಕೊಡ್ತಾ ಇದೀವಿ, ಇನ್ನ ಬಹಳಷ್ಟು ನನಗೆ ಫೋನ್ಗಳು ಬಂದಿದಾವೆ. ಇನ್ನ ನೀವು ಅರ್ಜಿ ಕೊಡ್ತಾ ಹೋಗ್ರಿ, ಎರಡು ತಿಂಗಳಕ್ಕೊಂದ್ಸಲಿ, ಮೂರು ತಿಂಗಳಕ್ಕೊಂದ್ಸಲಿ ಹಿಂಗೆ ನೂರು ಇನ್ನೂರು ಆಟೋಗಳನ್ನ ನಮ್ಮ ಫೌಂಡೇಶನ್ ವತಿಯಿಂದ ಕೊಡಿಸ್ತೀವಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ನಮ್ಮ ಕರ್ನಾಟಕದ ಕರ್ಣ ಸೂರ್ಧೈವಂತ, ಎಲ್ಲಾ ಧರ್ಮೀಯರಿಗೆ ಪ್ರೀತಿ ಮಾಡುವಂತ
ಎಮ್ ಎಲ್ ಎ ಆಗಿ ಆಮೇಲೆ ಮಿನಿಸ್ಟರ್ ಆಗಿ.
ಪೂರ್ಣ ಅರಳಿದ ಹೂವದು. ಅದಕ್ಕಾಗಲಿ ಜಾತಿ, ಧರ್ಮ, ನಮ್ಮ ಪ್ರದೇಶ ಏನು ಅದಕ್ಕೆ ಭೇದ ಇಲ್ಲ. ಎಲ್ಲಿ ನೋವು ಐತಿ ಅಲ್ಲಿ ಸಂತೋಷವನ್ನು ಮಾಡ್ತಕ್ಕಂಥ ಒಂದು ದಯೆ ಹರಿದು ಬರ್ತೈತಿ. ಅಂತ ದಯಾವಂತ santosh lad ಅವರು ಈ ಸಮಾಜ ಇರುವುದೇ ಈ ಸಮಾಜ
ಶಕ್ತಿ ಭಗವಂತ ಇನ್ನಷ್ಟು ಅವರಿಗೆ ಕೊಡ್ಲಿ ಅಂತೇಳಿ ಹಾರೈಸಿ ಶುಭವನ್ನು ಹಾರೈಸ್ತಾ ಇದ್ದೇವೆ.
ಸಾಕಷ್ಟು ಜನ ಏನ್ ಅನ್ಕೊಳ್ತೀರಂದ್ರೆ ಎಲೆಕ್ಟ್ರಿಕಲ್ ಆಟೋ ಕೊಡ್ತಾ ಇದಾರೆ ಅಂದ್ರೆ ದೊಡ್ಡ ದೊಡ್ಡವ್ರು ಕೊಡ್ತಿರ್ಬಹುದು, ಎಂತೆಂಥವ್ರು ಕೊಡ್ತಾ ಇದಾರೇನೋ ಅಂತ ನಮ್ಮ ಮೈಂಡ್ ಒಳಗೆ ಇದಿರ್ತೈತಿ. ಬಟ್ ನಾನ್ ವಿಸಿಟ್ ಮಾಡಿದಾಗ ಹ್ಯಾಂಡಿಕ್ಯಾಪ್ಟ್ ಇದ್ರು, ಸಂಪೂರ್ಣವಾಗಿ ಅವ್ರಿಗೆ ದುಡಿಯೋಕೆ ಏಬಲ್ ಇರ್ಲಿಲ್ಲ, ಅಂಥವ್ರಿಗೆ ಲಾಡ್ ಸಾಹೇಬ್ರು ಹೆಲ್ಪ್ ಮಾಡಿದ್ದಾರೆ. ಸೆಕೆಂಡ್ ಒನ್ ಏನಂತಂದ್ರೆ ಹಾರ್ಟ್ ಪ್ರಾಬ್ಲಮ್ ಇದೆ ಒಬ್ರಿಗೆ. ಹಾರ್ಟ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ಗೆ ನಾನು ಯಾರನ್ನೂ ಕೇಳಲ್ಲ, ನಂಗೆ ಕೇಳೋಕ್ ಬಿಲ್ಕುಲ್ ಇಷ್ಟ ಇಲ್ಲ. ನಾನ್ ದುಡ್ದು ನನ್ನ ಹೃದಯದ ಚಿಕಿತ್ಸೆಯನ್ನ ನಾನ್ ಮಾಡ್ಬೇಕು ಅನ್ನುವ ಒಂದು ಛಲ ಹೊತ್ತಂತ ವ್ಯಕ್ತಿಗೆ ಹೆಲ್ಪ್ ಮಾಡ್ತಾರಲ್ಲ, ಅದು ದೊಡ್ಡ.
ಹಾರ್ಟ್ ಪೇಷಂಟ್ ರೀ ನಮ್ಮ ಮನೆಯವ್ರು. ಅದ್ರ ಪರವಾಗಿ ನಾವು ಎಲ್ಲಿ ಕಳ್ಸೋಕು ನಮಗೆ ಭಯ ರೀ. ಬೇರೆ ಊರ ಕಡೆ ಎಲ್ಲ ಹೋಗ್ತಿದ್ರಿ ಟಿಪ್ಪರ್ ಓಡ್ಸಕ್ಕೆ.
ಸರ್ ಕೊಟ್ಟು ನಮಗೆ ಚಲೋನ ಆಗೈತೆ ರೀ.
ಅಷ್ಟೇ ಅಲ್ರಿ, ಆಟೋ ಇಳಿತೈತಿ, ನಾವು ದುಡ್ಕೊಂತ ಹೋಗ್ತೀವಿ.
ಇದರಿಂದ ನಾನು ದಿನ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ದುಡಿತೇನೆ ರೀ ಮೇಡಮ್. ನನ್ನ ಮನೆತನ ಮುಂದೆ ಸಾಗಿಸ್ತಾರೆ ಸಾಗುತ್ತೆ ರೀ ಮೇಡಮ್, ಒಂದು ಒಳ್ಳೇದಾಗತ್ತೆ ರೀ.
ನಾನು ಮೊದಲು ರಿಪೋರ್ಟ್ ಹಂಗೆ ಬೈ ಇದು ಆಟೋ ತೊಗೊಂಡು ಇದು ಮಾಡ್ತಿದ್ದೆ, ದಿನದಲ್ಲಿ ರಿಪೋರ್ಟ್ ಕೊಡ್ತಿದ್ದೆ. ನನ್ನ ಆಸೆ ನಂದು ಸ್ವಂತ ಆಟೋ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಹೊಸ ಆಟೋ ತೊಗೊಂಡು ನಾನು ದುಡಿಬೇಕಂದ್ರೆ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ ಡೌನ್ ಪೇಮೆಂಟ್ ಮಾಡೋಕ್ಕೆ. ಒಬ್ರು ಅಂದ್ರೆ ಇಲ್ಲ ಹಿಂಗೆ ಲಾಡ್ ಸಾಹೇಬರು ಇದು ಕೊಡ್ತಾಯಿದ್ದಾರೆ, ಮತ್ತು ನಾನು ಗಾಡಿ ತೊಗೊಂಡೆ. ಗಾಡಿ ತೊಗೊಂಡು ಈಗ ಆರಾಮ್ ಚಿಂತೆ ಇಲ್ದಂಗೆ ಮಾಡ್ತಾಯಿದ್ದೀನಿ.
ಬಡವ್ರು ಒಂದು ಮುಂದೊಂದು ಜೀವನ ಗಳಿಸ್ಬೋದು ಅವ್ರಿಂತ್ರ ಅವ್ರ ಹೆಸರ್ಲಿ ಅಂತಂದ್ರೆ ನಮ್ಮ santosh lad ಹೆಸರ್ಲೇನ ಮಾಡ್ಬೋದು ಅವ್ರು.
ನಮ್ಮ ಡೈಲಿ ಇದರಲ್ಲಿ ನಮ್ಮ ಆ ಗಾಡಿಗೆ ಈ ಗಾಡಿಗೆ ಕಂಪೇರ್ ಮಾಡಿದರೆ ನಾವು ಎರಡು ನೂರು ಮುನ್ನೂರು ರೂಪಾಯಿ ನಮ್ದು ಗ್ಯಾಸಿಂದ ಪೆಟ್ರೋಲ್ದು ಸೇವ್ ಆಕೈತಿ ಗಾಡಿ ಒಳಗೆ. ಹ್ಞೂ ಉಳಿತಾಯ ಆಕೈತಿ.
ಇದೊಂದು ಹೆಲ್ಪ್ ಆತ ಸರ್ ಇದ್ದ ನನಗೆ ಭಾಳ ಆಭಾರಿಯಾಗೀನಿ ಅವರಿಗೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನೀನಲ್ಲದೆ ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ಬಸವಣ್ಣನವರಿಗೆ.